ಮಧ್ಯದಲ್ಲಿರುವ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಸರ್ಕಾರಕ್ಕೋಗಿ ಇರುವವರೇ ಇರುವವರೇ. ಅವರು ಹೊಂದಿಲ್ಲ, ಇವರು ಹೊಂದಿಲ್ಲ, ಎಲ್ಲರಿಗೂ ನೀವು ಎರಡೆರಡು ಸಾವಿರ ರೂಪಾಯಿ ಹಾಕಿ ನಾವೆಲ್ಲ ನಾವು ತಕ್ಕತೀವಲ್ಲ. ಈಗ ನೋಡಿದರೆ ಕರ್ನಾಟಕದ ಮುಖ್ಯಮಂತ್ರಿ, ಇನ್ನೊಂದು ಬಾರಿಗೆ ಇಡೀ ಇಂಡಿಯಾಕ್ಕೆ ಪ್ರಧಾನಮಂತ್ರಿ. ನನ್ನ ಸಿದ್ದರಾಮಯ್ಯ ಚಿನ್ನ ಕಂಡ್ರಮ್ಮ, ನನ್ನ ಸಿದ್ದರಾಮಯ್ಯ ಬಂಗಾರ ಕಂಡ್ರಮ್ಮ. ಆ ಕಾಡೆ ನರಸೀಪುರ, ಈ ಕಾಡೆ ಮೈಸೂರು, ಮಧ್ಯದಲ್ಲಿರುವ ಸಿದ್ದರಾಮಯ್ಯನ ಉಂಡಿ, ಮಧ್ಯದಲ್ಲಿರುವ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಸರ್ಕಾರಕ್ಕೋಗಿ ಬರುವವ್ರೆ ಬರುವವ್ರೆ. ಬಸ್ಸು ಫ್ರೀ ಕೊಟ್ರಿ, ಲೈಟ್ ಬಿಲ್ಲ ಫ್ರೀ ಕೊಟ್ರಿ, ಎಲ್ಲರೂ ನೀವು ಎಲ್ಲ ನೋಡಿದಡಿ. ನಿಮ್ಮ ನೋಡಿದರೆ ನಮಗೆ ಸಸಣ, ನಿಮಗೆ ಹಾಯ್ಸವ ಆರೋಗ್ಯ ಕೊಡ್ಲಪ್ಪ. ನನ್ನ ಸಿದ್ದರಾಮಯ್ಯ ಮೈಸೂರ ಬಂಗಾರ, ನನ್ನ ಸಿದ್ದರಾಮಯ್ಯ ಸಿದ್ದರಾಮಯ್ಯ ನನ್ನ ಬಂಗಾರ ಅಷ್ಟೇ.